ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವ ಚಿಟಗುಪ್ಪಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ವರ್ಷಗಟ್ಟಲೆ ಕಳೆದರೂ ಕೂಡ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಈ ಕುರಿತು ಮಾಧ್ಯಮಗಳಲ್ಲಿ ನಿರಂತರ ವರದಿಯನ್ನು ಬಿತ್ತರಿಸಿದ ಹಿನ್ನೆಲೆ ಈಗ ಎಚ್ಚೆತ್ತಿರುವ ಅಧಿಕಾರಿಗಳು ಮಲ್ಟಿಪಲ್ ಚಿಟಗುಪ್ಪಿ ಆಸ್ಪತ್ರೆಯನ್ನು ಕಾರ್ಯಾರಂಭಗೊಳಿಸಿದ್ದಾರೆ. ಹೌದು, ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಕೋಟ್ಯಾಂತರ ರೂಪಾಯಿಯಲ್ಲಿ ಮಲ್ಟಿಪಲ್ ಚಿಟಗುಪ್ಪಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಪಾಲಿಕೆ ಮಾತ್ರ ಹಸ್ತಾಂತರ ಮಾಡಿಕೊಂಡು ಕಾರ್ಯಾರಂಭ ಮಾಡಿರಲಿಲ್ಲ. ಸಾರ್ವಜನಿಕರಿಗೆ ಆಗುತ್ತಿರುವ ಅನಾನುಕೂಲತೆಯನ್ನು ಮನಗಂಡು ಕೊನೆಗೆ ಪ್ರಜ್ಞಾವಂತರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ಮೇಲಾಗಿ ಮಾಧ್ಯಮಗಳು ಕೂಡ ಅಧಿಕಾರಿಗಳ ಮೈ ಚಳಿ ಬಿಡಿಸಿದ್ದವು. ಹೀಗಾಗಿ ಪಾಲಿಕೆ ಅಧಿಕಾರಿಗಳು ಈಗ ಆಸ್ಪತ್ರೆಯನ್ನು ಸ್ಟಾರ್ಟ್ ಮಾಡಿ ಜನರ ಸೇವೆಗೆ ಮುಂದಾಗಿದ್ದಾರೆ. ಈ ಆಸ್ಪತ್ರೆ ಮಲ್ಟಿಪಲ್ ವ್ಯವಸ್ಥೆ ಹೊಂದಿದ್ದು ಸುಸಜ್ಜಿತ ವಾರ್ಡ್ಗಳು ಸೇರಿದಂತೆ ಇತರ ಉನ್ನತ ತಾಂತ್ರಿಕ ವ್ಯವಸ್ಥೆಯನ್ನು ಹೊಂದಿದೆ. ಕಿಮ್ಸ್ ಆಸ್ಪತ್ರೆ ಬಿಟ್ಟರೆ ಅತಿ ಹೆಚ್ಚು ಜನರು ಬರುವುದು ಚಿಟಗುಪ್ಪಿ ಆಸ್ಪತ್ರೆಗೆ. ಈಗ ಮಲ್ಟಿಪಲ್ ಆಸ್ಪತ್ರೆ ಆಗಿರುವುದರಿಂದ ಇನ್ನೂ ಹೆಚ್ಚು ರೋಗಿಗಳು ಚಿಟಗುಪ್ಪಿ ಆಸ್ಪತ್ರೆಗೆ ಬರಲಿದ್ದಾರೆ ಎಂದು ಡಾಕ್ಟರ್ ಶ್ರೀಧರ್ ದಂಡೆಪ್ಪನವರು ತಿಳಿಸಿದರು.
ಸ್ಟಾರ್ಟ್ ಆಗಿದೆ ಸರ್, ಮತ್ತು ಏನೇನೆಲ್ಲ ವರ್ಕ್?
ಈಗ ಇಲ್ಲಿ ನಮ್ಮಲ್ಲಿ ಗೈನಕಾಲಜಿ ಮತ್ತು ಜನರಲ್ ಸರ್ಜರಿ, ಆರ್ಥೋಪೆಡಿಕ್ಸು, ಹಾಗೇನೆ ನಮ್ಮಲ್ಲಿ ಅಡ್ಮಿಷನ್ಸು, ಆಪ್ರೇಷನ್ ಥಿಯೇಟ್ರು ಮತ್ತು ಲೇಬರ್ ರೂಮ್ ಸ್ಟಾರ್ಟ್ ಆಗಿದೆ ಈಗ ಆಪ್ರೇಷನಲ್ಲಿ. ಇದೊಂದು ಸ್ವಲ್ಪ ಸುಸಜ್ಜಿತವಾದ ಹಾಸ್ಪಿಟ್ಲ್ ಇದೆ. ಹಾಗಾಗಿ ಈ ಹಾಸ್ಪಿಟ್ಲ ಈಗ ಅಟ್ ಪ್ರೆಸೆಂಟ್ ಇನಿಷಿಯಲ್ ನಾವು ಈಗ ಸ್ಟಾರ್ಟ್ ಮಾಡಿದ್ದೇವೆ. ಹಾಗೆಯೇ ಇನ್ನೊಂದು 15-20 ಡೇಸ್ ಒಳಗಡೆ ಒಂದು NICU ಕೂಡ ಸೆಟಪ್ ಮಾಡ್ತಾ ಇದ್ದೀವಿ. ಪ್ರೈವೇಟ್ ಅವರು ನಮಗೆ ಡೊನೇಷನ್ ಕೊಡ್ತಿದ್ದಾರೆ. ಹಾಗೇನೆ ಒಂದು ಪ್ಯಾರಲೈಟಿಕ್ ಪೇಷಂಟ್ ರಿಹಬಿಲಿಟೇಷನ್ ಸೆಂಟ್ರ್ ಕೂಡ ಮಜೇತಿಯಾ ಫೌಂಡೇಶನ್ ಓಪನ್ ಮಾಡ್ತಾ ಇದ್ದೀವಿ.
ಸದ್ಯ ಲೇಟ್ ಆದರೂ ಕೊನೆಗೂ ಆಸ್ಪತ್ರೆ ಕಾರ್ಯಾರಂಭಗೊಂಡಿರುವುದು ಸಾರ್ವಜನಿಕರ ಸಂತಸಕ್ಕೆ ಕಾರಣವಾಗಿದ್ದು, ಮಾಧ್ಯಮಗಳ ಕಾರ್ಯಕ್ಕೆ ಸ್ಥಳೀಯರು ಭಾರೀ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. 9 Live News, Hubballi.